ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಬಿಜೆಪಿಯವ್ರ ಜೊತೆ, ನಾವು ಚಕ್ರಪಾಣಿ ಹಾಗೂ ಈಗ ಮೋಹನ್ ರಾಜ್ ತಂಡ ಏನಿದೆ ಅವ್ರ ಜೊತೆ ನಾವು ಈಗ ಹೊಂದಾಣಿಕೆ ಮಾಡಿಕೊಂಡು ನಮಗೊಂದೆರಡು ಸೀಟ್ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ನಾವು ಸ್ಪರ್ಧೆ ಮಾಡಿ ಈಗೇನು 12 ಸೀಟಿದೆ, 12 ಸೀಟನ್ನು ನಾವು ಗೆಲ್ಲೋಂಥ ಒಂದು ಅವಕಾಶ ಇದೆ. ನಾವು ಬೇರೆ ಯಾರು ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅಧ್ಯಕ್ಷರದ್ದಾಗಲಿ ಇನ್ನೊಬ್ಬರ ಹೆಸರು ಹಾಕ್ಕೊಂಡು ಇಲ್ಲ ನಾವು ಜನತಾದಳ ಅಭ್ಯರ್ಥಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೆಲ್ಲ ನಮಗೆ ಅದು ಹೊಂದಾಣಿಕೆ ಅಲ್ಲ. ನಮ್ಮದು ಎನ್‌ಡಿಎ ಏನಿದೆ, ನಾವು ಏನು ಮಿತ್ರಕೂಟ ನಾವು ಜೊತೆ ಏನಿದೆ, ಹೈಕಮಾಂಡ್ ಪ್ರಕಾರ ನಮ್ಮನ್ನು ಕರೆದು ಹೇಳಿದ್ದಾರೆ, ಎನ್‌ಡಿಎ ಜೊತೆ ಎನ್‌ಡಿ ಮಿತ್ರಕೂಟ ಮಾಡಿರೋ ಕಡೆ ನೀವು ಹೋಗಬೇಕು, ಅವ್ರ ಜೊತೆ ನೀವು ಚುನಾವಣೆ ಎದುರಿಸ್ಬೇಕು ಅಂತ ಹೇಳಿದ್ದಾರೆ.
ಸರ್, ಇನ್ನೊಂದು ತಂಡ ನಿಮ್ಮ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ನಾವು ಬಿಜೆಪಿ, ಒರಿಜಿನಲ್ ಬಿಜೆಪಿ ನಾವೇ ಅಂತ ಅವರು ಹೇಳ್ಕೊಂಡು ಚುನಾವಣೆಗೆ ಪ್ರಚಾರ ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಏನು ಇಚ್ಛೆ ಪಡ್ತೀರಾ?
ಅಲ್ಲ, ಈಗ ಅವರು ಆ ರೀತಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಅದರಲ್ಲಿ ಅವ್ರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಆದರೆ ನಮ್ಮದು ಏನು ಹೊಂದಾಣಿಕೆ ಇದೆ, ಎನ್‌ಡಿಎ ಅಂತ ನಾವು ಏನು ಮಾಡಿದರೆ, ನಾವು ಕುಮಾರಣ್ಣವರು ಹಾಗೂ ದೇವೇಗೌಡರು, ಈ ಕಡೆ ನಮ್ಮ ಸನ್ಮಾನ್ಯ ಮೋದಿಯವರು, ಮೋದಿಜಿಯವರು, ಅಮಿತ್ ಶಾ ಅವರು, ಈ ಒಂದು ಇಲ್ಲಿ ಯಡಿಯೂರಪ್ಪನವರು, ಈ ಥರ ನೇತೃತ್ವದಲ್ಲಿ ನಾವು ಅವತ್ತಿಂದ ಅದೇ ರೀತಿಯಲ್ಲಿದ್ದೀರಿ. ಈಗ ಅದೇ ರೀತಿಯಲ್ಲಿ ನಾವು ಎನ್‌ಡಿಎ ಜೊತೆಯೇ ನಾವು ಹೋಗ್ತಾಯಿದ್ದೀರಿ. ಅವರು ನಮ್ಮ ಏನು ಜೆಡಿಎಸ್ ಲೀಡರ್ಗಳು ನಮ್ಮ ದೇವೇಗೌಡರದ್ದಾಗಲಿ ಕುಮಾರಣ್ಣವ್ರದ್ದಾಗಲಿ ಅವ್ರದ್ದೆಲ್ಲ ಫೋಟೋಗಳು ಹಾಕ್ಕೊಂಡಿದ್ದಾರೆ. ಅದಕ್ಕೂ ನಮಗೇನು ಇದಿಲ್ಲ. ನಮ್ಮದು ಏನಿದೆ, ನಮ್ಮದು ಒರಿಜಿನಲ್ ತಂಡ ಅಂತ ನಾವು ಕ್ಲಿಯರ್ ಮಾಡ್ಕೊಂಡು, ಯಾಕಂದರೆ ಮೊದಲು ಇದ್ದಿದ್ದು ಇಲ್ಲಿ ಬಿಜೆಪಿ ತಂಡನೇ VSSN ಸೊಸೈಟಿಯಲ್ಲಿ, ಅದ್ರ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸರ್, ಗೆಲ್ಲುವಂಥ ವಿಶ್ವಾಸ ಇದೆ?
100%, 100ಕ್ಕೆ 100 ಭಾಗ 12 ಸೀಟಲ್ಲೂ ನಾವು ಗೆದ್ದೇ ಜಯ ಜಯ ಅಂತೂ ಸಿಗೇ ಸಿಗುತ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ಎನ್ ಆಂಜನೇಯಗೌಡ ಅಂತ, ಈ ಕ್ಷೇತ್ರದ ಮಹಾಪ್ರಧಾನ ಕಾರ್ಯದರ್ಶಿ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಜೆಡಿಎಸ್.